ಎಲ್ರಿಗೂ ನಮಸ್ಕಾರ. ಆ, ಮಾಧ್ಯಮ ಮಿತ್ರರೆಲ್ರಿಗೂ, ನಮ್ಮ ಗೆಸ್ಟ್ ಎಲ್ರಿಗೂ, ಇಲ್ಲಿ ರೂಪೇಶ್ ರಾಕ್ ಸ್ಟಾರ್ ರೂಪೇಶ್ ಶೆಟ್ಟಿ ಫ್ಯಾನ್ಸ್ಗೆ ಎಲ್ರಿಗೂ ನಮಸ್ಕಾರ. ಸ್ಪೆಷಲ್ ಆಗಿ ನಮ್ಮ ಅನುಶ್ರೀ ಮೇಡಮ್ ಅವರ ಫ್ಯಾನ್ಸ್ಗೆ ನಮಸ್ಕಾರ.
ಯಾರೂ ಬಂದಿಲ್ಲ ಸರ್ ನನ್ನ ಫ್ಯಾನ್ಸು.
ನೋಡಿದ್ರ
ಹಾಂ, ಸುಮ್ಮನೆ ಹೇಳ್ದಾಗ ಮಾತ್ರ ಹೇಳೋದು.
ಪ್ರಕಾಶ್ ಸರ್ ಅವ್ರಿಗೆ ನೆನಪಿಲ್ಲ ಅಂತೀರಾ, ನಿಮ್ಮಿಂದ ಮೈಕ್ ಕಿತ್ಕೊಂಡಿದ್ದಕ್ಕೆ ನೇಬರ್ ಮೈಕ್ ಕಿತ್ಕೋತೀರಾ ಅಂತ ಎಷ್ಟು ಜ್ಞಾಪಕ ಇಟ್ಕೊಂಡಿದ್ದಾರೆ ನೋಡಿ. ಸಿನಿಮಾ ಬಗ್ಗೆ ಮಾತಾಡೋಕೆ ಮುಂಚೆ ಒಂದೇ ಒಂದು ಮಾತು. ಒಬ್ಬ ಒಳ್ಳೆ ನಟ, ಅದಕ್ಕಿಂತಲೂ ಹೆಚ್ಚಾಗಿ ಒಳ್ಳೆ ವ್ಯಕ್ತಿ ನಮ್ಮನ್ನು ಅಗಲಿದ್ದಾರೆ. ಅವರ ಹರೀಶಣ್ಣ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಹಾಗೂ ಅವರ ಕುಟುಂಬಕ್ಕೆ ಆ ನೋವನ್ನು ಸಹಿಸು ಸಹಿಸುವಂತಹ ಶಕ್ತಿಯನ್ನು ಕೊಡಲಿ ಅಂತ ಭಗವಂತಲ್ಲಿ ಪ್ರಾರ್ಥಿಸ್ತೇನೆ. ಅದಕ್ಕೆ ಅನ್ಸೋದು ನನಗೆ ಹಿರಿಯರು ಹೇಳಿದ ಒಂದು ಮಾತು ನೆನಪಿಗೆ ಬರುತ್ತೆ. Life is a question nobody can answer, death is the answer nobody can question. ನಮ್ಮ ಜೀವನ ಒಂದು ಪ್ರಶ್ನೆ, ಅದಕ್ಕೆ ಉತ್ತರ ಕೊಡೋಕ್ಕಾಗಲ್ಲ. ಸಾವು ಸಿಗೋ ಉತ್ತರ ಅದನ್ನು ಯಾರು ಪ್ರಶ್ನೆ ಮಾಡೋಕ್ಕಾಗಲ್ಲ.
ಸೋಟ್ರು.
ನನ್ನ ಸೌಭಾಗ್ಯ ಏನಂತಂದರೆ, ನನಗೆ ಉತ್ತರ ಸಿಗೋಕ್ಕಿಂತ ಮುಂಚೆ ನಾನು ಈ ಅದ್ಭುತವಾದಂತಹ ಒಂದು ಚಿತ್ರತಂಡ ಜೈ ಸಿನಿಮಾ ತಂಡದಲ್ಲಿ ಭಾಗಿಯಾಗಿದ್ದೇನೆ. ಆ ಸಂತೋಷ ಇದೆ. ಅದರ ಜೊತೆ ಶೂಲಿನ್ ಫಿಲ್ಮ್ಸಲ್ಲಿ ಬ್ಯಾನರ್ ಅಡಿಯಲ್ಲಿ ಬರ್ತಾ ಇರೋ ಸಿನಿಮಾದಲ್ಲಿ ಕೆಲಸ ಮಾಡಿದ್ದೇನೆ ಅನ್ನೋ ಒಂದು ಹೆಮ್ಮೆ ಇದೆ. ಸಂತೋಷ ಹೆಚ್ಚು ಹೆಮ್ಮೆ ಹೆಚ್ಚು ನನಗೆ ಗೊತ್ತಿಲ್ಲ, ಬಟ್ ಅದು ಯಾವುದಿದ್ರೂ ಜೀವನ ಪರ್ಯಂತ ಇರುತ್ತೆ. ರೂಪೇಶ್ ಶೆಟ್ಟಿ ನಿರ್ದೇಶಕರಾಗಿ ನನಗೆ ಆ್ಯಕ್ಷನ್ ಕಟ್ ಹೇಳಿದಂಥ ಸಿನಿಮಾ. ಅವರ ವಯಸ್ಸಲ್ಲಿ ನನಗಿಂತ ಚಿಕ್ಕವರು ಇರ್ಬೋದು, ಆದರೆ ಅವರ ನಾಲೆಜ್ ಮತ್ತು ಅವರ ಎಕ್ಸ್ಪೀರಿಯನ್ಸ್ ಏನಿದೆ ತುಂಬ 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 ದೊಡ್ಡದು. ಅವರಿಂದ ತುಂಬ ವಿಷಯಗಳನ್ನು ಕಲ್ತಿದ್ದೀನಿ. ಹದಿನೆಂಟು ದಿನ ಶೂಟಿಂಗ್ ಮಾಡಿದ್ದೀನಿ ಸಿನಿಮಾಗೆ. ಅವರಿಂದ ತುಂಬ ವಿಷಯಗಳನ್ನು ಕಲ್ತಿದ್ದೀನಿ. ರೀಲ್ ಅಷ್ಟೇ ಅಲ್ಲ, ರಿಯಲ್ ಲೈಫಲ್ಲೂ ಬೇಕಾಗುವಂತಹ ಒಂದಷ್ಟು ವಿಷಯಗಳನ್ನು ಅವಳಿಂದ ಅವರಿಂದ ತಿಳ್ಕೊಂಡಿದ್ದೀನಿ ನಾನು. ಗಂಡ ಹೆಂಡ್ತಿರ ಜಗಳ ಉಂಡು ಮಲಗೋ ತನಕ ಅಂತ ಹೇಳ್ತಾರೆ. ಯೂಶ್ವಲಿ ವಿಲನ್ ಕೆಲಸ ಸಿನಿಮಾದಲ್ಲಿ ಕೊನೆಯಲ್ಲಿ ಏಟ್ ತಿಂದು ಸಾಯೋದು, ಇಲ್ಲ ಜೈಲಿಗೆ ಹೋಗೋದು, ಅಲ್ಲಿಗೆ ಮುಗೀತು, ಆಮೇಲೆ ಡಬ್ಬಿಂಗ್, ಆಮೇಲೆ ಇಲ್ಲ. ಬಟ್ ಈ ಸಿನಿಮಾದಲ್ಲಿ ರೂಪೇಶ್ ಅವರು ಸಿನಿಮಾ ಮುಗಿದ ನಂತರನೂ ನನ್ನನ್ನು ಜೊತೆಯಲ್ಲಿಟ್ಕೊಂಡು ಮೊದಲು ಮಸ್ಕತ್ಗೆ ಕರ್ಕೊಂಡು ಹೋದರು. ಆಮೇಲೆ ಬಹರೇನ್ ಬಹರೇನಿಗೆ ದೀಪಣ್ಣ ನೀವು ಹೋಗಿ, ನನಗೆ ಬರೋಕ್ಕಾಗಲ್ಲ ಅಂತ ಜವಾಬ್ದಾರಿ ಕೊಟ್ಟು ಬಹರೇನಿಗೆ ಕಳಿಸಿದ್ರು. ಸೊ ನಿಮ್ಮ ಈ ಗೌರವ, ನಿಮ್ಮ ಈ ವಿಶ್ವಾಸ, ಪ್ರೀತಿಗೆ ನಾನು ಯಾವತ್ತೂ ಚಿರಋಣಿ ರೂಪೇಶ್. ಅನಿಲಣ್ಣ ಮತ್ತು ನಮ್ಮ ನಿರ್ಮಾಪಕರಂತೂ ನಮ್ಮನ್ನು ಫ್ಯಾಮಿಲಿಗಿಂತ ಹೆಚ್ಚಾಗಿ ನೋಡ್ಕೊಂಡಿದ್ದಾರೆ. ನೋಡಿ, ಇದೇ ಕುಣಿಸೋದು, ಆಮೇಲೆ ಮಾತಾಡಕ್ಕೆ ಹೇಳೋದು, ನನಗೆ ಮಾತಾಡೋಕ್ಕಾಗ್ತಾ ಉಸಿರು ವಯಸ್ಸಾಗಿದೆ. ಸಿಂಹನ ಕರೆದ್ಬಿಟ್ಟು ಹುಲಿ ಡ್ಯಾನ್ಸ್ ಮಾಡಿ ಅಂದ್ರೆ ಹೆಂಗೆ?
ವಾ,
ಹುಲಿ ಹುಲಿನ ಹುಲಿನ ಕರೆಸಿ ಹುಲಿ ಡ್ಯಾನ್ಸ್ ಮಾಡಿಸಿ ಹುಲಿ ಡ್ಯಾನ್ಸ್ ಮಾಡಿದ್ರೆ ಮ್ಯಾಚ್ ಆಗಲ್ವಲ್ಲ.
ಸಿಂಹನ ಕರೆಸ್ಬಿಟ್ಟು ಹುಲಿ ಡ್ಯಾನ್ಸ್ ಮಾಡಿ ಅಂದ್ರೆ ಹೆಂಗೆ? ಏನು ಪಂಚ್ ಡೈಲಾಗು ಸರ್, ಸಖತ್ತಾಗಿದೆ ಇದು.
ಸೊ ಈ ಸಿನಿಮಾ ಫಸ್ಟ್ ನನಗೆ ರೂಪೇಶ್ ಫೋನ್ ಮಾಡಿ ಕರೆದಾಗ ಇಸ್ಮಾರ್ಟ್ ಶಂಕರ್ ನಂದು ಫಸ್ಟ್ ತೆಲುಗು ಮೂವಿದು ಒಂದು ರೆಫರೆನ್ಸ್ ಕೊಟ್ಟರು ನನಗೆ. ಅಯ್ಯೋ, ಮತ್ತೆ ನಾನು ಎಮ್ ಎಲ್ ಎ, ಮತ್ತೆ ಅದೇ ಡೈಲಾಗ್ಸು, ಮತ್ತೆ ಅದೇ ಪಾಲಿಟಿಕ್ಸು, ಮತ್ತೆ ಅದೇ ಬಟ್ಟೆ, ಮತ್ತೆ ಅದೇ ಡೈಲಾಗ್ಸ್ ಹೇಳ್ಬೇಕಂತ ಮನಸ್ಸಲ್ಲಿ. ಬಟ್ ರೂಪೇಶ್ ಅವ್ರು ಸಿನಿಮಾ ಒಂದು ಮಾಡಬೇಕು, ನನ್ನ ಮಾತೃಭಾಷೆಯಲ್ಲಿ ಮಾಡ್ತಾ ಇದ್ದಾರೆ ತುಳುವಲ್ಲಿ, ನನಗೆ ತುಳು ಸಿನಿಮಾದಲ್ಲೊಂದು ಪ್ರಯತ್ನ ಪಡಬೇಕು ಅಂತ ಇತ್ತು. ಸೊ ಇಲ್ಲ ಮಾಡ್ತೀನಿ ಅಂದರೆ ಮತ್ತೆ ಸುನೀಲ್ ಅಣ್ಣನ ಹೆಸರು ಬಂತು. ಸುನೀಲ್ ಅಣ್ಣ ಮಾಡ್ತಾರೆ ಅಂದಮೇಲೆ ನಾನು ನಾನು ಅದ್ರ ಕತೆ ಕೇಳೋ ಪ್ರಶ್ನೆನೇ ಇಲ್ಲ, ನಾನು ಮಾಡ್ತೀನಿ ಅಂತ ಅಂದ್ಬಿಟ್ಟೆ. ಸ್ಟೋರಿ ಹೇಳಿದಾಗ ಅನ್ನಿಸ್ತು, ವಾವ್, ಇಂಥ ಒಂದು ಕ್ಯಾರೆಕ್ಟರ್ ಕೂಡ ನೀವು ಕ್ರಿಯೇಟ್ ಮಾಡೋಕ್ಕೆ ಸಾಧ್ಯನಾ ಅಂತ. ಅದಕ್ಕೆ ತಕ್ಕಾಗೆ ನಮ್ಮ ಪ್ರಸನ್ನ ಶೆಟ್ಟರು ಅದ್ಭು ಅದ್ಭುತವಾಗಿ ಡೈಲಾಗ್ಸ್ ಬರೆದಿದ್ದಾರೆ. ಅದನ್ನು ಕ್ಯಾಪ್ಚರ್ ಮಾಡೋಕ್ಕೆ ನಮ್ಮ ಗೆಳೆಯ, ನಮ್ಮ ಆತ್ಮೀಯ ವಿನೂತ್ ಅವರು, ಒಂದು ಟೀಮು ಎಷ್ಟು ಚೆನ್ನಾಗಿ ಕೆಲಸ ಮಾಡಿದೆ ಅಂದರೆ ಕೆಲಸ ಮಾಡಿದ್ದಂತಲೇ ಗೊತ್ತಾಗಿಲ್ಲ. ಸಿನಿಮಾ ಯಾವಾಗ ಶುರು ಮಾಡಿದ್ದು, ಅವರಂತೂ ಎರಡು ವರ್ಷ ಕೊಟ್ಟಿದ್ದಾರೆ ಈ ಸಿನಿಮಾಗೆ, ನಂದು ಏಯ್ಟೀನ್ ಡೇಸ್. ಸೊ ಈ ತಂಡ ಇಡೀ ಜೊತೆಯಲ್ಲಿ ಒಂದು ಫ್ಯಾಮಿಲಿ ಥರ ಕೆಲಸ ಮಾಡಿ ಸಿನಿಮಾ ಮುಗಿಸಿದ್ದೀವಿ. ಇಡೀ ತಂಡಕ್ಕೆ ನಿಮ್ಗೆ ಕುಣಿಸಿದ್ದಕ್ಕೆ ಮತ್ತೊಮ್ಮೆ ಧನ್ಯವಾದ. ನಮ್ಮ ಅನ್ನದಾತರು ಮಂಜುನಾಥ್ ಸರ್, ಅನಿಲ್ ಸರ್, ಶೂಲಿನ್ ಫಿಲ್ಮ್ಸ್, ನಮ್ಮ ಬ್ಯೂಟಿಫುಲ್ ಹೀರೋಯಿನ್ ಅದ್ವಿತಿ ಶೆಟ್ಟಿ, ಇಡೀ ತಂಡಕ್ಕೆ ಹಾಗೂ ನಮ್ಮ ಪ್ರೊಡ್ಯೂಸರ್ಸ್ಗೆ, ಎಲ್ಲ ಬಂದಿರುವ ಮಿತ್ರರಿಗೆ, ಸಿನಿ ಪ್ರಿಯರಿಗೆ ಎಲ್ಲರಿಗೂ ಧನ್ಯವಾದ. ಜೈ, ಒಳ್ಳೆಯದಾಗಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.